ವಿಶ್ವ ಹುಟ್ಟಿದ್ದು ಹದಿಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷಗಳ ಹಿಂದೆ ಅಂತ ಹೇಳ್ತಾರೆ. ಈಗ ಆರನೇ ಮಾಸ್ ಎಕ್ಸ್ಟಿಂಕ್ಷನ್ಗೆ ಮನುಷ್ಯನೇ ಕಾರಣ ಆಗೋ ಲಕ್ಷಣಗಳು ತೋರಿಸ್ತಿದಾವೆ. ಸೂರ್ಯ ಮತ್ತು ಭೂಮಿಯ ರಚನೆ ಆಗಿದ್ದು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆ ಅಂತ ಹೇಳ್ತಾರೆ. ನಾವು ಅದನ್ನ ತಪ್ಪಿಸ್ಬೇಕು, ಈ ಸುಂದರವಾದ ಭೂಮಿನ ಉಳಿಸ್ಕೋಬೇಕು ಅಂದ್ರೆ ಅಂದ್ರೆ ಮೊದಲ ಜೀವಿ ಭೂಮಿಯ ಮೇಲೆ ರಚನೆ ಆಗಿದ್ದು, ಇಡೀ ಭೂಮಿಯ ಇತಿಹಾಸನ ನಾವು ಒಂದು ಕೈ ಅಂತ ಅನ್ಕೊಂಡ್ರೆ ಮೂರು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆ ಮಾನವ ಇತಿಹಾಸ ಬರೀ ಉಗುರು ಅಷ್ಟೇ. ಸಸ್ತನಿಗಳು ಬರ್ತವೆ, ಆಗ ಮನುಷ್ಯ ಹುಡ್ತಾನೆ. ಯಾವ್ಯಾವ ಕಾರಣಗಳಿಗಾಗಿ ಭೂಮಿ ನಾಶ ಆಯ್ತು, ಆ ನೀವು ಈ ಕಲ್ಲಿನಲ್ಲಿ ಆ ಡೀಟೇಲಿಂಗ್ ಆದ ಲೇಯರ್ಸ್ ಗಳನ್ನ ನೀವು ಇಲ್ಲಿ ಕಾಣಬಹುದು. ಸ್ನೇಹಿತರೆ, ನಾವಿವತ್ತು ಅತಿ ಸುಂದರವಾದ ಭೂಮಿ ಮೇಲೆ ಜೀವನ ಮಾಡ್ತಿದೀವಿ. ಇಲ್ಲಿ ಸಸ್ಯಗಳಿದಾವೆ, ಪ್ರಾಣಿಗಳಿದಾವೆ, ಕೋರಲ್ಸ್ಗಳಿದಾವೆ. ಈ ಸುಂದರವಾದ ಭೂಮಿ ಮೇಲೆ ನಾವು ಜೀವನ ಮಾಡ್ತಾ ಇದ್ದೇವೆ. ಈ ಈ ಈ ಜೀವನನ ನಾವು ಅನಲೈಸ್ ಮಾಡಿ ನೋಡ್ತಾ ಇರ್ಬೇಕಾದ್ರೆ, ನಮ್ಮ ಇತಿಹಾಸನ ನೋಡ್ತಾ ಇರ್ಬೇಕಾದ್ರೆ, ನಾವ್ ಹೇಗ್ ಜೀವನ ಮಾಡಿದ್ವಿ, ನಮ್ಮ ತಂದೆ ತಾಯಿಗಳು ಹೇಗೆ ಜೀವನ ಮಾಡಿದ್ರು, ಅವ್ರು ಹೇಳ್ಬೇಕಾದ್ರೆ ಕಾಲ ನಮ್ಗೆ ಹೀಗಿದ್ದಿರ್ಲಿಲ್ಲ ಅಂತೆಲ್ಲ ಹೇಳ್ತಾರೆ. ಅದರಿಂದ ಕಾಲ ಹೇಗಿತ್ತು? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವತಂತ್ರ ಬರ್ತು, ಸಾವಿರದ ಎಂಟುನೂರಲ್ಲಿ ಇಂಡಸ್ಟ್ರಿಯಲ್ ರೆವಲ್ಯೂಷ ರೆವಲ್ಯೂಷನ್ ಅನ್ನೋದು ಆಯ್ತು. ಅದ್ರ ಹಿಂದೆ ಸಾವಿರದ ಎಂಟುನೂರು, ಸಾವಿರದ ಆರ್ನೂರು, ಸಾವಿರ ವರ್ಷಗಳ ಹಿಂದೆ, ನಾಲ್ಕು ಸಾವಿರ ವರ್ಷಗಳ ಹಿಂದೆ ಈಜಿಪ್ಟ್ನಲ್ಲಿ ಪಿರಮಿಡ್ಗಳನ್ನ ಕಟ್ತಾ ಇದ್ರು. ಹೀಗೆ ಮಾನವ ಇತಿಹಾಸನ ನೋಡ್ತಾ ಹೋದ್ರೆ ನಾಗರಿಕತೆಗಳು ಹೇಗೆ ಹುಡ್ತು, ಇಡೀ ಮಾನವ ಹೇಗೆ ಬಂದ, ಮಾನವ ಬರೋದಕ್ಕೆ ಮುಂಚೆ ಯಾವ ಪ್ರಾಣಿಗಳಿದ್ವು, ಮೀನು ಆ, ಗಳು ಹೇಗೆ ರಚನೆ ಆದ್ವು, ಈ ತರ ನಾವು ಪ್ರಶ್ನೆ ಕೇಳ್ತಾ ಕೇಳ್ತಾ ಭೂಮಿ ಯಾವಾಗ ರಚನೆ ಆಯ್ತು, ಸೌರಮಂಡಲ ಯಾವಾಗ ರಚನೆ ಆಯ್ತು ಅಂತೆಲ್ಲ ನಾವು ಪ್ರಶ್ನೆ ಕೇಳ್ತಾ ಹೋಗ್ಬೋದು. ಇಡೀ ವಿಶ್ವ ಹುಟ್ಟಿದ್ದು ಹದಿಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷಗಳ ಹಿಂದೆ ಅಂತ ಹೇಳ್ತಾರೆ. ಆ ಅದಾದ್ಮೇಲೆ ಸೌರವ್ಯೂಹ ರಚನೆ ಆಗಿ ಸೂರ್ಯ ಮತ್ತು ಭೂಮಿ ರಚನೆ ಆಗಿದ್ದು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆ ಅಂತ ಹೇಳ್ತಾರೆ. ಭೂಮಿಯ ರಚನೆ ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆ ಆದ್ಮೇಲೆ ಆ ಭೂಮಿ ತಣ್ಣಗಾಗತ್ತೆ. ಅದಾದ್ಮೇಲೆ ಏಕಕೋಶ ಜೀವಿಗಳು ಹುಡ್ತವೆ, ಮಲ್ಟಿ ಸೆಲ್ಯುಲರ್ ಆರ್ಗಾನಿಸಮ್ಗಳು ಹುಡ್ತವೆ, ಜೀವ ವಿಕಾಸ ಶುರುವಾಗುತ್ತೆ, ಜೀವಿಗಳೆಲ್ಲ ಆ ಡೈವರ್ಸ್ ಆಗಿ ಬೆಳೀತಾ ಶುರುವಾಗ್ತವೆ. ಪ್ಲಾಂಟ್ ಮತ್ತೆ ಅನಿಮಲ್ಸ್ಗಳು, ಬ್ಯಾಕ್ಟೀರಿಯಾ, ಇನ್ಸೆಕ್ಟ್ಸ್ ಇವುಗಳೆಲ್ಲ ಬರ್ತವೆ. ಆ ಜೀವಿ ಸಮುದ್ರದ ಆಳದಿಂದ ಭೂಮಿ ಮೇಲೆ ಬರೋದಕ್ಕೆ ಶುರುವಾಗುತ್ತೆ. ರೆಪ್ಟೈಲ್ಸ್ಗಳು, ಉರಗಗಳು ಶುರುವಾಗ್ತವೆ, ಡೈನಾಸರ್ಗಳು ಬರುತ್ತೆ, ಡೈನಾಸರ್ಗಳು ಹೋಗಿ ಸಸ್ತನಿಗಳು ಬರ್ತವೆ, ಆಗ ಮನುಷ್ಯ ಹುಡ್ತಾನೆ. ಈ ತರ ಇತಿಹಾಸನ ನಾವು ನೋಡ್ತಾ ಹೋಗ್ತೀವಿ. ಈ ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಜರ್ನಿನಲ್ಲಿ ಐದು ಸಾರಿ ಮಾಸ್ ಎಕ್ಸ್ಟಿಂಕ್ಷನ್, ಸಾಮೂಹಿಕ ಅಳಿವು ಆಗಿದೆ. ಅಂದ್ರೆ ಜೀವಿಗಳೆಲ್ಲ ಒಂದು ಎಪ್ಪತ್ತು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್ ನಾಶ ಆಗಿ ಮತ್ತೆ ರಚನೆ ಆಗಿ ಬರ್ತಾ ಇದೆ. ಅದೆಲ್ಲ ಜರ್ನಿ ಆಗಿ ಈಗ ನಾವು ಭೂಮಿ ಮೇಲಿದ್ದೀವಿ. ಈಗ ಆರನೇ ಮಾಸ್ ಎಕ್ಸ್ಟಿಂಕ್ಷನ್ಗೆ ಮನುಷ್ಯನೇ ಕಾರಣ ಆಗೋ ಲಕ್ಷಣಗಳು ತೋರಿಸ್ತಿದಾವೆ. ನಾವು ಅದನ್ನ ತಪ್ಪಿಸ್ಬೇಕು, ಈ ಸುಂದರವಾದ ಭೂಮಿನ ಉಳಿಸ್ಕೋಬೇಕು ಅಂದ್ರೆ ಈ ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಜರ್ನಿ ಹೇಗಿತ್ತು, ಯಾವ್ಯಾವ ಕಾರಣಗಳಿಗಾಗಿ ಭೂಮಿ ನಾಶ ಆಯ್ತು, ನೇಚರ್ ಹೇಗೆ ತನ್ನನ್ನ ತಾನು ಅಡಾಪ್ಟ್ ಮಾಡ್ಕೊಂಡು ಬೆಳೀತಾ ಬಂತು ಅನ್ನೋದನ್ನ ನಾವು ತಿಳ್ಕೊಳ್ಳೋದು ಮುಖ್ಯ ಆಗತ್ತೆ. ಭೂಮಿನ ಉಳಿಸ್ಕೊಳ್ಳೋ ಪ್ರಯತ್ನದಿಂದ ನಾಲ್ಕು ಪಾಯಿಂಟ್ ಐದು ವರ್ಷಗಳ ಜರ್ನಿಯನ್ನ ನಾವು ತಿಳ್ಕೊಳ್ಳೋಣ ಬನ್ನಿ. ಆದ್ರೆ ನಾನೂರ ಅರವತ್ತು ಕೋಟಿ ವರ್ಷಗಳ ಇತಿಹಾಸನ ಹತ್ತೇ ನಿಮಿಷದಲ್ಲಿ ಹೇಳ್ಬೇಕು ಅಂದ್ರೆ ತೀರಾ ಚಿಕ್ಕದಾಗತ್ತೆ. ಅದಕ್ಕೆ ಈ ವಿಸ್ತೃತ ವರದಿನ ನೀವು ತಿಳ್ಕೊಬೇಕು ಅಂತಿದ್ರೆ ಪ್ರತಿ ಭಾಗಗಳನ್ನು ನಮ್ಮ ಹೊಸ ಯೂಟ್ಯೂಬ್ ಚಾನೆಲ್ನಲ್ಲಿ ನೀವು ಪಡ್ಕೋಬಹುದು. ಇವತ್ತು ನೀವು ನೋಡಕ್ ಹೊರಡ್ತಾ ಇರೋದು ಬರೀ ಟ್ರೇಲರ್ ಅಷ್ಟೇ. ಇದೇ ಹಾದಿನ ನಾವು ತಿಳ್ಕೊಳ್ಳೋದಕ್ಕೆ ಬರೋಣ. ಮತ್ತೆ ಈ ವಿಕಾಸನ ನಾವು ವಿಜ್ಞಾನದ ನೆರವಿಂದನೇ ಅರ್ಥಕೊಳ್ತಾ ಇದ್ದೀವಿ. ಅದಕ್ಕಾಗಿ ಪಳೆಯುಳಿಕೆಗಳ ರಿಸರ್ಚ್ಗಳು ಹೇಗೆ ನಡೆಯುತ್ತೆ, ಆ ಥರ ಲೈವ್ ಆಗಿ ನೀವು ಪಳೆಯುಳಿಕೆಗಳನ್ನು ಅವ್ರು ಹೇಗೆ ಸಂಗ್ರಹ ಮಾಡಿ ಇಟ್ಟಿರ್ತಾರೆ ಅದ್ರ ನೆರವಿಂದನೇ ನೋಡೋಣ. Welcome you to the evolving planet. ಬನ್ನಿ ನೋಡೋಣ. ಈ ನಾಲ್ಕು ಪಾಯಿಂಟ್ ಐದು ಮಿಲಿಯನ್ ಬಿಲಿಯನ್ ವರ್ಷಗಳ ಪಯಣನ ನಾವು ಅನಲೈಸ್ ಮಾಡ್ತಾ ಹೋಗ್ಬೇಕಾದ್ರೆ ಆ ಹೇಗೆ ನಾವು ವರ್ಗೀಕರಣ ಮಾಡ್ಕೋಬಹುದು ಅಂತ ನಮ್ಗೆ ಪ್ರಶ್ನೆ ಬಂದ್ರೆ, ಒಂದ್ ವರ್ಷದಲ್ಲಿ ಇದಾಯ್ತು, ಎರಡನೇ ವರ್ಷದಲ್ಲಿ ಇದಾಯ್ತು, ಹತ್ತನೇ ವರ್ಷದಲ್ಲಿ ಇದಾಯ್ತು, ಈ ತರ ವರ್ಗೀಕರಣ ನಾವು ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಭೂಮಿ ಕೋಟ್ಯಾಂತರ ವರ್ಷಗಳ ಕಾಲ ಒಂದೇ ಫೇಸಲ್ಲಿ ಇತ್ತು. ಅಂದ್ರೆ ಹಾಟ್ ಆಗಿದ್ದಿದ್ದು ಕೂಲ್ ಆಗಿರ್ಲಿಲ್ಲ. ಅದಾದ್ಮೇಲೆ ಐವತ್ತೇ ಮಿಲಿಯನ್ ವರ್ಷಗಳಲ್ಲಿ ಎಷ್ಟೋ ಜೀವ ವಿಕಾಸ ಆಯ್ತು. ಸೊ ಇದನ್ನ ನಾವು ಅಳತೆ ಮಾಡ್ಬೇಕಾದ್ರೆ ಆ ಬದಲಾವಣೆಗಳಾಗಿದ್ದು ಬೇಸಿಸ್ ಮೇಲೆ ನಾವು ಭೂಮಿಯ ಭೂಮಿಯ ಆ ಏನೋ ವರ್ಷಗಳನ್ನ ವಿಂಗಡಣೆ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೋಸ್ಕರ ವಿಜ್ಞಾನಿಗಳು ಒಂದು ಹೊಸ ಅಳತೆಗಳನ್ನೇ ಇನ್ವೆಂಟ್ ಮಾಡ್ಕೊಂಡ್ರು. ಅದು ಬದಲಾವಣೆಗಳಾಗಿದ್ದ ಆಧಾರದ ಮೇಲೆ ಅವರು ವರ್ಗೀಕರಣಗಳು ಮಾಡ್ಕೊಂಡ್ರು. ಆ ವರ್ಗೀಕರಣಗಳು ಏನು ಅಂತಂದ್ರೆ ಆ ಇಯಾನ್ಸ್, ಎರಾಸ್, ಈಪೋಸ್, ಏಜಸ್ ಅಂತ ಕರೀತಾರೆ. ಬಟ್ ಇವೆಲ್ಲ ಈಕ್ವಲ್ ಡಿವಿಷನ್ಸ್ಗಳಲ್ಲ. ಅಂದ್ರೆ ಒಂದಷ್ಟು ಏಜಸ್ಗೆ ಒಂದು ಈಪೋಸ್ ಬರುತ್ತೆ ಅನ್ನೋ ತರ ಅಲ್ಲ. ಅದು ಯಾವ ಬದಲಾವಣೆ ಆಯ್ತು ಅಷ್ಟನ್ನು ಒಂದೊಂದು ಆ ಒಂದು ಫೇಸ್ ಅಂತ ಕರಿತಾ ಬರ್ತಾರೆ. ಸೊ ಈಗ ನೀವು ನೋಡಿದ್ರೆ ಮೊದಲು ತೊಂಬತ್ತು ಪರ್ಸೆಂಟ್ ಭಾಗ ಆ ತೊಂಬತ್ತು ಪರ್ಸೆಂಟ್ ಭಾಗ ಯಾವ ಬದಲಾವಣೆನೂ ಆಗೇ ಇರ್ಲಿಲ್ಲ. ಅದಾದ್ಮೇಲೆ ಜೀವಿಗಳ ವಿಕಸನ ಆಯ್ತು ಅಲ್ವಾ. ಈಗ ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಜರ್ನಿಯನ್ನ ನಾವು ಸಂಕ್ಷಿಪ್ತವಾಗಿ ಹೇಗೆ ಅರ್ಥ ಮಾಡ್ಕೋಬಹುದು ಅಂತ ನಮ್ಗೆ ಆ, ನಾವು ಅದಕ್ಕೊಂದು ಅನಾಲಜಿ ಹುಡುಕ್ತಾ ಇದ್ರೆ, ಇಡೀ ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಜರ್ನಿಯನ್ನ ನಮ್ಮ ಕೈ ಅಂತ ನಾವು ಅನ್ಕೊಂಡ್ರೆ, ಭೂಮಿಯ ಉಗಮ ನಮ್ಮ ಶೋಲ್ಡರ್ ಹತ್ರ ಆಯ್ತು ಅಂತ ಅನ್ಕೊಂಡ್ರೆ, ಮೊದಲು ಮೊದಲ ಏಕಕೋಶ ಜೀವಿಗಳು ತ್ರೀ ಪಾಯಿಂಟ್ ಫೈವ್ ಬಿಲಿಯನ್ ಇಯರ್ಸ್ಗಳಲ್ಲಿ ಬಂದವು. ಆದ್ರೆ ಮಲ್ಟಿ ಸೆಲ್ಯುಲರ್ ಆರ್ಗಾನಿಸಮ್ಗಳು ಬರೋಷ್ಟದಕ್ಕೆ ನಮ್ಮ ಹಸ್ತಗಳಲ್ಲಿ ಆಗೋದಕ್ಕೆ ಶುರುವಾಯ್ತು. ಇಲ್ಲಿ ನಮ್ಮ ಕೈನಗಳಲ್ಲಿ ಇಲ್ಲಿ ಫಸ್ಟ್ ಮಲ್ಟಿ ಸೆಲ್ಯುಲರ್ ಆರ್ಗಾನಿಸಮ್ಗಳು ಬಂದ್ವು. ಮೊದಲ ಫಿಶ್ ಅನ್ನೋದು, ಮೊದಲು ಮೀನುಗಳು ಇಲ್ಲಿ ಬಂದ್ವು. ಅದಾದ್ಮೇಲೆ ಟೆಟ್ರಾಪಾಡ್ಸ್ಗಳು ಬಂದ್ವು. ಡೈನೋಸರ್ನ ಏಜ್ ಬರೀ ಇಷ್ಟೇ ಇದ್ದಿದ್ದು. ಡೈನೋಸರ್ಗಳು ಹುಟ್ಟಿದ್ದು ಮತ್ತು ಅಳಿವಿಗೆ ಸರಿದಿದ್ದು ಬರೀ ಇಷ್ಟೇ ಇದ್ದಿದ್ದು. ನಾವು ಇಡೀ ಮಾನವ ಇತಿಹಾಸ ಅಂತ ಏನ್ ಕರಿತೀವಿ, ಆ ಇಡೀ ಮಾನವ ಇತಿಹಾಸ ಇದ್ದಿದ್ದು ಬರೀ ನಮ್ಮ ಉಂಗುರದ ಸೈಜ್ನಲ್ಲಿ ಅಷ್ಟೇ ಅಲ್ವಾ. ನಾವ್ ಯಾವುದೇ ಮಾನವ ಇತಿಹಾಸ ಅಂತ ಕರಿತೀವಿ, ಆ ಸಿವಿಲೈಸೇಷನ್ಗಳು ಹುಟ್ಟಿದ್ದಾಗ್ಲಿ, ಯುದ್ಧಗಳಾಗಿದ್ದು, ಮನುಷ್ಯ ಬಂದಿದ್ದು, ಸ್ವತಂತ್ರಗಳು ಬಂದಿದ್ದು, ನಾವು ಮಾಡರ್ನೈಸ್ ಆಗಿದ್ದು, ಇವುಗಳನ್ನೆಲ್ಲ ಇಡೀ ಭೂಮಿಯ ಇತಿಹಾಸವನ್ನ ನಾವು ಒಂದು ಕೈ ಅಂತ ಅನ್ಕೊಂಡ್ರೆ ಮಾನವ ಇತಿಹಾಸ ಬರೀ ಉಂಗುರ, ಉಗುರು ಅಷ್ಟೇ ಅಲ್ವಾ? ಸೊ ಈ ತರ ನಾವು ಸ್ಕೇಲ್ಗಳಲ್ಲಿ ನಾವು ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗ್ತಿದೀವಿ. ಆ ಇದು ಪ್ರಿಕ್ಯಾಂಬೇರಿಯನ್ ಎರಾ, ಅಂದ್ರೆ ತೊಂಬತ್ತು ವರ್ಷ ಪರ್ಸೆಂಟ್ ಭಾಗ ಯಾವ ಬದಲಾವಣೆಗಳು ಅಷ್ಟಾಗಿ ನಡೆದಿರ್ಲಿಲ್ಲ. ಇಡೀ ಜೀವಿಗಳ ವಿಕಸನ ಆಗಿದ್ದು ಕ್ಯಾಂಬೇರಿಯನ್ ಏಜ್ ಮೇಲೆ. ನಾಲ್ಕು ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ಹೇಗಿತ್ತು ಅಂತ ನಾವು ನೋಡಕ್ ಹೋದ್ರೆ, ಭೂಮಿ ಲಾವಾರಸಗಳು ಇಂದ ತುಂಬಿ ತುಳುಕ್ತಾ ಇದ್ದ ಹಾಟ್ ಆದ ಒಂದು ಬಿಸಿಯಾದ ವಾತಾವರಣದಲ್ಲಿ ಇತ್ತು. ಭೂಮಿಯ ಇತಿಹಾಸದ ತೊಂಬತ್ತು ಪರ್ಸೆಂಟ್ ಭಾಗ ಆ ಯಾವ ಜೀವಿಗಳು ಇರ್ಲಿಲ್ಲ. ಅದನ್ನ ಪ್ರೀ ಕ್ಯಾಂಬೇರಿಯನ್ ಎರಾ ಅಂತ ಕರೀತಾರೆ. ಆ ಮತ್ತು ಭೂಮಿಯಗೆ ಆ ಜೀವಿಗಳು ಉತ್ಪನ್ನ ಆಗೋದಕ್ಕೆ ಮುಖ್ಯ ಹಿನ್ನೆಲೆಗೆ ಬೇಕಾದ ಸಾವಯವ ಸಂಯುಕ್ತಗಳು ಹೇಗೆ ಉತ್ಪನ್ನ ಆದವು ಅಂತ ಪ್ರಶ್ನೆಗೆ ಎರಡು ರೀತಿಯ ಉತ್ತರಗಳು ಬರ್ತವೆ. ಒಂದು, ಭೂಮಿಯಲ್ಲೇ ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಸಾವಯವ ಸಂಯುಕ್ತಗಳು ರಚನೆ ಆದ್ವು ಅನ್ನೋ ಹೇಳೋ ಅಂತ ಹೇಳೋದು. ಮತ್ತಿನ್ನೊಂದು, ಅದನ್ನ ಹೊತ್ಕೊಂಡು ಬೇರೆ ಕಡೆಯಿಂದ ಮೆಟಿಯೋರೈಟ್ಸ್ಗಳು, ಉಲ್ಕಾಪಾತಗಳು ಹಾಗೆ ಹೊತ್ಕೊಂಡ್ ಬಂದು ಅಂತ ಹೇಳೋದು. ಎರಡಕ್ಕೂ ಅದ್ ಅದ್ರದೇ ಆದ ಆ ಕುರುಹುಗಳು ಸಿಗ್ತವೆ. ಆ ಮೊದಲನೇದನ್ನ ನಾವು ಸ ಹೇಳೋದಕ್ಕೆ ಹೋದ್ರೆ, ಭೂಮಿಯಲ್ಲೇ ರಚನೆ ಆಗಿದ್ದು ಹೇಗೆ ಅಂದ್ರೆ, ಸಮುದ್ರ ಆಳದಲ್ಲಿ ಈ ತರದ ವೆಂಟ್ಗಳಿದ್ವು. ಆ ವೆಂಟ್ಗಳಲ್ಲಿ ಏನಾಗ್ತಿತ್ತಂದ್ರೆ, ಭೂ ಭೂಮಿಯ ಕೆಳಗಡೆ ಇದ್ದ ಹಾಟ್ ಬಿಸಿಯಾದ ನೀರು ಮೇಲ್ಗಡೆ ಬಂದು ತಣ್ಣನೆ ನೀರ್ ಜೊತೆಗಳ ಅವುಗಳು ಮಿಶ್ರಣ ಆದಾಗ ಅವುಗಳಿಗೆ ಎಲೆಕ್ಟ್ರಿಕ್ ಚಾರ್ಜಸ್ಗಳು ಕ್ರಿಯೇಟ್ ಆಗಿ ಕೆಮಿಕಲ್ ರಿಯಾಕ್ಷನ್ ಆಗಿ ಆರ್ಗ್ಯಾನಿಕ್ ಕಾಂಪೌಂಡ್ಗಳು ಫಾರ್ಮ್ ಆದ್ವು ಅಂತ ಹೇಳ್ತಾರೆ. ಇದಕ್ಕೆ ಕುರುಹು ಏನು ಅಂತಂದ್ರೆ, ನಮ್ಗೆ ಆ ತರದ ವೆಂಟ್ಗಳು ಸಿಕ್ಕಿದಾವೆ ಮತ್ತು ಅಲ್ಲಿ ಆರ್ಗ್ಯಾನಿಕ್ ಕಾಂಪೌಂಡ್ಗಳು ಸಿಕ್ಕಿರೋದ್ರಿಂದ ಅದು ಆ ಆ ಆ ಸಿದ್ಧಾಂತಕ್ಕೆ ಇವು ಕುರುಹುಗಳಾಗಿ ಉಳಿದಿದಾವೆ. ಆ ಮತ್ತು ಬೇರೆ ಕಡೆಯಿಂದ ಆರ್ಗ್ಯಾನಿಕ್ ಕಾಂಪೌಂಡ್ಸ್ಗಳು ಬಂದ್ವು ಅಂತ ಹೇಳೋದಕ್ಕೆ ಕೂಡ ನಮ್ಗೆ ಕುರುಹುಗಳು ಸಿಕ್ಕಿದಾವೆ. ಆ ಇಲ್ಲಿ ನಾವು ನೋಡ್ತಾ ಇರೋ ರಾಕ್ ಏನಿದೆ, ಇದು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ಇಯರ್ಸ್ ಗಳ ಹಿಂದೆ ಬಂದಿರೋ ಒಂದು ಕಲ್ಲು. ಈ ಕಲ್ಲು ಒಳಗಡೆ ಆರ್ಗ್ಯಾನಿಕ್ ಕಾಂಪೌಂಡ್ಸ್ಗಳು ಕಂಡಿದಾವೆ. ಈ ಕಲ್ಲು ಸಿಕ್ಕಿರೋದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಈ ಕಲ್ಲನ್ನು ಅನಲೈಸ್ ಮಾಡಿದಾಗ ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆ ಕಲ್ಲು ಬಂದಿದೆ ಮತ್ತು ಅದರಲ್ಲಿ ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಇದೆ ಅನ್ನೋದು ನಮ್ಗೆ ಗೊತ್ತಾಗಿರೋದ್ರಿಂದ ಆ ಹಿಂದೆನೆ ಆರ್ಗ್ಯಾನಿಕ್ ಕಾಂಪೌಂಡ್ಸ್ಗಳು ಬಂದಿರ್ಬೋದು ಅನ್ನೋ ಸಿದ್ಧಾಂತ ಒಂದು ರೂಢಿಯಾಗಿದೆ. ಮತ್ತು ಭೂಮಿ ಅಷ್ಟು ಹಾಟ್ ಆಗಿದ್ದಿದ್ದು ಯಾವಾಗ ತಣ್ಣಗಾಯ್ತು ಅನ್ನೋ ಪ್ರಶ್ನೆಗೆ ವಿಜ್ಞಾನಿಗಳು ಇದುವರೆಗೂ ಏನ್ ಉತ್ತರ ಕೊಡ್ತಿದ್ರು ಅಂದ್ರೆ, ನಾಲ್ಕು ಪಾಯಿಂಟ್ ನಾಲ್ಕು ಬಿಲಿಯನ್ ವರ್ಷಗಳ ಹಿಂದೆ ನಾವು ನೋಡಿದ್ರೆ ಅದು ಈ ತರದ ಬಿಸಿಯಾದ ವಾತಾವರಣ ಇತ್ತು, ಉಲ್ಕಾಪಾತಗಳಾಗ್ತಿದ್ವು ಅನ್ನೋ ಅಂತ ಉತ್ತರಗಳನ್ನ ಕೊಡ್ತಾ ಇದ್ರು. ಅಂದ್ರೆ ಭೂಮಿ ರಚನೆ ಆಗಿ ನೂರು ಮಿಲಿಯನ್ ವರ್ಷಗಳ ಹಿಂದಿನ ಚಿತ್ರಣ ಇದು ಅಂತ ನಾವು ಅರ್ಥ ಮಾಡ್ಕೊಂಡಿದ್ವಿ. ಆದ್ರೆ ಹೊಸ ಸಂಶೋಧನೆಗಳ ಪ್ರಕಾರ ಭೂಮಿ ಇನ್ನೂ ಬೇಗ ತಣ್ಣಗಾಗಿತ್ತು, ಅಂದ್ರೆ ನಾಲ್ಕು ಪಾಯಿಂಟ್ ನಾಲ್ಕು ಬಿಲಿಯನ್ ವರ್ಷಗಳ ಹಿಂದೆ ಹೋದ್ರೆ ಈ ತರದ ವಾತಾವರಣ ಇತ್ತು ಅನ್ನೋ ಸಿದ್ಧಾಂತಗಳು ಇವಾಗ ಬರ್ತಿದಾವೆ. ಕಾರಣ ಏನು? ಕಾರಣ ಏನು ಅಂದ್ರೆ ಅದಕ್ಕೆ ಕುರುಹಾಗಿ ಉಳಿದಿರೋದು ನಮ್ಮ ಮುಂದೆ ಇರೋ ಈ ಕಲ್ಲು.
ಈ ಕಲ್ಲನ್ನ ನಾವ್ ಏನ್ ನೋಡ್ತಾ ಇದ್ದೀವಿ, ಈ ಕಲ್ಲು ನಾಲ್ಕು ಪಾಯಿಂಟ್ ನಾಲ್ಕು ಬಿಲಿಯನ್ ವರ್ಷಗಳ ಹಿಂದಿನದು ಹಿಂದಿನದ್ದು. ಮತ್ತೆ ಇದನ್ನ ನಾವು ವಿಜ್ಞಾನಿಗಳು ಅನಲೈಸ್ ಮಾಡಿದಾಗ, ಇದನ್ನ ಕರಗಿಸಿದಾಗ ಅವ್ರಿಗೆ ಜೆರ್ಕಾನ್ ಅನ್ನೋ ತರದ್ದು ಒಂದು ಗಟ್ಟಿಯಾದ ಕಲ್ಲುಗಳು ಸಿಕ್ಕದ್ವು. ಆ ಕಲ್ಲುಗಳ ಒಳಗಡೆ ಏರ್ ಟ್ರಾಪ್ ಆಗಿತ್ತು, ಅಂದ್ರೆ ಗಾಳಿ ಅದ್ರ ಒಳಗಡೆ ಇತ್ತು. ಆ ಗಾಳಿಯನ್ನ ಅವರು ಅನಲೈಸ್ ಮಾಡಿದಾಗ ಅದ್ರಲ್ಲಿ ಇರೋ ಆಕ್ಸಿಜನ್ ಐಸೋಟೋಪ್ಗಳನ್ನ ಅವರು ಅನಲೈಸ್ ಮಾಡಿದಾಗ ಅವುಗಳ ರಚನೆ ಆಗ್ಬೇಕು ಅಂದ್ರೆ ತಂಪಾದ ವಾತಾವರಣ ಇದ್ರೆ ಮಾತ್ರ ಅವು ರಚನೆ ಆಗೋದು ಅನ್ನೋದು ನಮ್ಗೆ ಗೊತ್ತಿರೋ ಸತ್ಯ. ಆ ತಂಪಾದ ವಾತಾವರಣ ರಚನೆ ಆಗಿ ಸಿಗ್ತಿದೆ, ಅಲ್ಲಿ ರಚನೆ ಆದ ಐಸೋಟೋಪ್ಗಳು ಸಿಗ್ತಿದೆ ಅಂದ್ಮೇಲೆ, ಮತ್ತೆ ಈ ಕಲ್ಲು ನಾಲ್ಕು ಪಾಯಿಂಟ್ ನಾಲ್ಕು ಬಿಲಿಯನ್ ವರ್ಷಗಳ ಹಿಂದಿನದ್ದು ಅಂದ್ಮೇಲೆ ಆವಾಗಲೇ ಭೂಮಿ ತಣ್ಣಗಾಗಿರ್ಬೇಕು ಅನ್ನೋ ಸಿದ್ಧಾಂತಗಳನ್ನ ವಿಜ್ಞಾನಿಗಳು ಇವಾಗ ನಮ್ಮ ಮುಂದೆ ಇಡ್ತಿದ್ದಾರೆ. ಮತ್ತು ಭೂಮಿ ತಣ್ಣಗಾಗಿತ್ತು, ಆ ಮತ್ತು ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಫಾರ್ಮ್ ಆಗಿತ್ತು ಅಂದ್ಮೇಲೆ ಅಲ್ಲಿ ಜೀವಿ ಅನ್ನೋದು ಇರ್ಲೇಬೇಕು. ಅಂದ್ರೆ ಮೊದಲ ಜೀವಿ ಭೂಮಿಯ ಮೇಲೆ ರಚನೆ ಆಗಿದ್ದು ಮೂರು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆನೆ ಮೊದಲ ಒಂದು ಏಕಾಣು ಜೀವಿ ರಚನೆ ಆಗಿತ್ತು ಅಂತ ಹೇಳ್ಬೋದು. ನೋಡಿ, ಮೊದಲ ಏಕಾಣು ಜೀವಿ ರಚನೆ ಆಗಿದ್ದು ಮೂರು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆನೆ ಅಲ್ವಾ. ಭೂಮಿ ರಚನೆ ಆಗಿ ಕೆಲವೇ ವರ್ಷಗಳಲ್ಲಿ ಇದು ರಚನೆ ಆಗಿತ್ತು. ಆದ್ರೆ ಮತ್ತೆ ಜೀವಿಗಳು ಹುಟ್ಟೋದಕ್ಕೆ ಬೇರೆ ಮಲ್ಟಿಸೆಲ್ಯುಲರ್ ಆರ್ಗಾನಿಸಮ್ಸ್ ರಚನೆ ಆಗೋಕ್ಕೆ ತುಂಬಾ ಸಮಯ ತಗೊಳ್ತು ಅಲ್ವಾ. ಆ ಮೂರು ಪಾಯಿಂಟ್ ಐದು ಬಿಲಿಯನ್ ಹತ್ರ ಅಂತ ಹೇಳಿದ್ರು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಇತಿಹಾಸದಲ್ಲಿ ಒಂದು ಪಾಯಿಂಟ್ ಒಂದು ಬಿಲಿಯನ್ ವರ್ಷಗಳ ಬಗ್ಗೆ ಏನೂ ಆಗಿಲ್ಲ. ಆ ಒಂದು ಬಿಲಿಯನ್ ವರ್ಷಗಳ ಆದ್ಮೇಲೆ ಏಕಾಣುಕೋಶ ಜೀವಿಗಳು ರಚನೆ ಆಗೋದಕ್ಕೆ ಶುರುವಾದ್ವು ಅಂತ ಹೇಳ್ತಾರೆ. ಈಗ ನಾವು ಮೂರು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದಿನ ಇದ್ದೇವೆ. ಇಲ್ಲಿ ಏಕಾಣು ಜೀವಿಗಳು ಹೇಗೆ ರಚನೆ ಆದ್ವು ಅನ್ನೋದಕ್ಕೆ ನಾವು ಪ್ರಶ್ನೆ ಕೇಳಿದ್ರೆ, ಹೌದು ನಿಜವಾಗ್ಲೂ ರಚನೆ ಆಗಿದ್ವಾ ಅಂತ ನಮ್ಗೆ ನಾವು ಕೇಳ್ಕೊಂಡ್ರೆ ಅದಕ್ಕೆ ಉತ್ತರ ಈ ಕಲ್ಲುಗಳಲ್ಲಿ ಸಿಗುತ್ತೆ. ಈ ಕಲ್ಲುಗಳಲ್ಲಿ ನಾವು ಏನ್ ನೋಡ್ತಾ ಇದ್ದೀವಿ, ಇಲ್ಲಿ ಏನ್ ರಚನೆ ಕಾಣ್ತಿದೆ, ಇದು ಏಕಾಣುಕೋಶ ಜೀವಿಗಳು ಒಂದಕ್ಕೊಂದು ಕೊಂಡಿಯಾಗಿ ಸೆಳೆದುಕೊಂಡಿರೋ ರಚನೆ ಅಂತ ವಿಜ್ಞಾನಿಗಳು ಅನಲೈಸ್ ಮಾಡಿದ್ದಾರೆ. ಆ ತರದ ಫಾರ್ಮ್ ಆಗಿರೋ ಗ್ರಾಫೈಟ್ಗಳು ಇಲ್ಲಿ ಕಾಣ್ತಿದಾವೆ. ಮತ್ತು ಈ ಕಲ್ಲಿನ ಆಯಸ್ಸು three point five billion years ಹಿಂದಿನದು. So ಆದ್ರಿಂದ ಆಗಲೇ ಏಕಾಣುಕೋಶ ಜೀವಿಗಳು ಹುಟ್ಟಿದ್ವು ಅನ್ನೋದನ್ನ ವಿಜ್ಞಾನಿಗಳು ಹೇಳ್ತಾರೆ. ಈಗ ನಾವು ಮುಂದೆ ಏಕಾಣುಕೋಶ ಜೀವಿಗಳು ಏನ್ ಮಾಡಿದ್ವು ಅಂತಂದ್ರೆ, ಅವುಗಳು ತ್ರೀ ಪಾಯಿಂಟ್ ಫೈವ್ ಬಿಲಿಯನ್ ಇಯರ್ಸ್ಗಳ ಹಿಂದೆ ಆಕ್ಸಿಜನ್ ಪ್ರೊಡ್ಯೂಸ್ ಮಾಡೋದಕ್ಕೆ ಶುರು ಮಾಡೋದ್ವು. ಆಗಿನ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿ ಇತ್ತು. ಅದು ಮತ್ತು ಅವುಗಳಿದ್ದ ವಾ ನೀರನ್ನ ಅವು ಕನ್ಸ್ಯೂಮ್ ಮಾಡಿಕೊಂಡು ಸೂರ್ಯನ ಕಿರಣಗಳನ್ನ ಉಪಯೋಗಿಸ್ಕೊಂಡು, ಕ್ಲೋರೋಫೈಲ್ಗಳು ಕ್ಲೋರೋ ಸೂರ್ಯನ ಕಿರಣಗಳನ್ನ ಬಳಸ್ಕೊಂಡು ಆ ಸಕ್ಕರೆ ಮತ್ತು ಆಕ್ಸಿಜನ್ ಪ್ರೊಡ್ಯೂಸ್ ಮಾಡಿದ್ರು. ಆ ಸಕ್ಕರೆ ಅಂದ್ರೆ ಅವುಗಳು ಉಪಯೋಗಿಸ್ಕೊಳ್ಳೋದಕ್ಕೆ ಆಹಾರವಾಗಿ ಉಪಯೋಗಿಸ್ಕೊತಿದ್ದಿದ್ದು ಶುಗರ್ಸ್, ಮತ್ತೆ ಆಕ್ಸಿಜನ್ ವೇಸ್ಟ್ ಪ್ರಾಡಕ್ಟ್ ಆಗಿ ಅವು ಪರಿಸರಕ್ಕೆ ಬಿಡ್ತಾ ಇದ್ವು. ನಾವೀಗ ಏನು ಸೇವಿಸ್ತಿದೀವಿ ಆಕ್ಸಿಜನ್ಗಳು ರಚನೆ ಆಗೋದಕ್ಕೆ ಮೊದಲು ಈ ಬ್ಯಾಕ್ಟೀರಿಯಾಗಳೇ ಕಾರಣ, ಏಕಾಕೋಶ ಜೀವಿಗಳೇ ಕಾರಣ.
ಇದು ನಿಜ ಅಂತ ನಾವು ಹೇಗೆ ನಂಬೋದು ಅಂತ ಹೇಳಿದ್ರೆ, ನಮ್ಗೆ ಸಮುದ್ರದ ಆಳದಲ್ಲಿ ಸ್ಟ್ರೊಮ್ಯಾಟೋಲೈಟ್ಸ್ ಅನ್ನೋ ರಚನೆಗಳು ಕಾಣಿಸ್ತವೆ. ಅವುಗಳು ನೀವೇನ್ ನೋಡ್ತಿದ್ದೀರಾ, ಇದು ಸ್ಟ್ರೊಮ್ಯಾಟೋಲೈಟ್ ಅಂತ ಕರೀತಾರೆ. ಇವು ಲೇಯರ್ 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 ಆದ ರಚನೆಗಳಿದಾವೆ. ಈ ಲೇಯರ್ಗಳು ಏನಕ್ಕೆ ಫಾರ್ಮ್ ಆಯ್ತು ಅಂದ್ರೆ, ಈ ಸಯನೋ ಬ್ಯಾಕ್ಟೀರಿಯಾಗಳು ಆ ಸಮುದ್ರದ ಆಳದಲ್ಲಿ ಅವುಗಳು ಒಂದಕ್ಕೊಂದು ಅಂಟ್ಕೊಂಡು ಒಂದು ರಚನೆಯನ್ನ ಫಾರ್ಮ್ ಮಾಡಿರ್ತವೆ. ಅದ್ರ ಮೇಲೆ ಸೆಡಿಮೆಂಟ್ಸ್ ಬರುತ್ತೆ, ಮತ್ತೆ ಅದ್ರ ಮೇಲೆ ಮತ್ತೆ ಜೀವಿಗಳು ಬರ್ತವೆ, ಅದ್ರ ಮೇಲೆ ಸೆಡಿಮೆಂಟ್ಸ್ ಬರುತ್ತೆ. ಹೀಗೆ ಲೇಯರ್ ಲೇಯರ್ ಲೇಯರ್ಗಳು ಫಾರ್ಮ್ ಆಗಿದೆ. ಈ ಲೇಯರ್ಗಳನ್ನ ಡಿಬಗ್ ಮಾಡ್ತಾ ಹೋದ್ರೆ ನೀವು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದಿನಿಂದ ರಚನೆ ಆಗಿರೋ ಲೇಯರ್ಗಳನ್ನ ನಾವು ಕಾಣ್ಬೋದು. ಈ ಸ್ಟೊಮ್ಯಾಟೋಲೈಟ್ಸ್ಗಳು ನಮ್ಗೆ ಕಾಣಿಸೋ ಸಿಗೋದ್ರಿಂದ ಇವು ಸಯನೋ ಬ್ಯಾಕ್ಟೀರಿಯಾಗಳಿಂದ ರಚನೆ ಆಗಿದ್ದು ಮತ್ತು ಆಕ್ಸಿಜನ್ ಮತ್ತು ಪ್ರೊಡ್ಯೂಸ್ ಮಾಡೋದಕ್ಕೆ ಶುರುವಾಗಿದ್ದು ಇಷ್ಟ್ ಮೂರು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಆ ನೀವು ಈ ಕಲ್ಲಿನಲ್ಲಿ ಆ ಡೀಟೇಲಿಂಗ್ ಆದ ಲೇಯರ್ಸ್ ಗಳನ್ನ ನೀವು ಇಲ್ಲಿ ಕಾಣಬಹುದು. ಇವೆಲ್ಲ ಸ್ಟೊಮ್ಯಾಟೋಲೈಟ್ಸ್ಗಳು ಸೈನೋ ಬ್ಯಾಕ್ಟೀರಿಯಾಸ್ಗಳು ಕ್ರಿಯೇಟ್ ಮಾಡಿರೋ ಲೇಯರ್ಸ್, ಸೆಡಿಮೆಂಟ್ಸ್ ಓಷನ್ನ ಕೆಳಗಡೆ. ಆ ಇವುಗಳು ಆಕ್ಸಿಜನ್ಗಳನ್ನ ಪ್ರೊಡ್ಯೂಸ್ ಮಾಡ್ತಿದ್ವು. ಮತ್ತು ಆಕ್ಸಿಜನ್ ರಿಚ್ ಎನ್ವೈರ್ನ್ಮೆಂಟ್ ಅಂತ ಏನಿದೆ, ಆ ಅದು ನಮ್ಗೆ ಏನ್ ಏನನ್ನ ನಾವಿವತ್ತು ಉಸಿರಾಡೋ ತರದ ಆಕ್ಸಿಜನ್ಗಳು ಆಗಿರ್ಲಿಲ್ಲ. ಅದು ಆ ಆಕ್ಸಿಜನ್ನ ಅದು ಸಮುದ್ರದ ಆಳದಲ್ಲಿ ಬಿಡುಗಡೆ ಮಾಡ್ತಿತ್ತು. ಮತ್ತೆ ಅವತ್ತಿನ ಭೂಮಿನ ನಾವು ನೋಡಕ್ ಹೋದ್ರೆ ಅದು ಸುಮಾರು ಈ ತರದ ರಚನೆ ಆಗಿ ನಮ್ಗೆ ಕಾಣ್ತಿತ್ತು. ಮತ್ತೆ ಆಕ್ಸಿಜನ್ ಏನ್ ಮಾಡ್ತಿತ್ತು ಅಂದ್ರೆ, ಆ ಐರನ್ಗಳು ಏನಿತ್ತು ಆ ಐರನ್ನ ರಸ್ಟ್ ಮಾಡ್ತಾ ಇತ್ತು. ಆ, ಈ ಐರನ್ನ ರಸ್ಟ್ ಮಾಡ್ತಿದ್ದಿದ್ದು ಆಕ್ಸಿಜನ್ ಕೆಲಸ. ಮತ್ತೆ ಈ ಕಲ್ಲುಗಳು ನಮ್ಗೆ ಏನು ಇಲ್ಲಿ ಕಾಣ್ತಿದೆ, ಈ ಕಲ್ಲಿನ ಪೀಸು, ಇದು two million years billion years ago ಹಿಂದೆ ಫಾರ್ಮ್ ಆದ ಕಲ್ಲು. ಮತ್ತೆ ಅದು ರಸ್ಟ್ ಹಿಡ್ದಿರೋದ್ರಿಂದ ಅವಾಗ್ಲೇ ಆಕ್ಸಿಜನ್ನ ಪ್ರಮಾಣ ಇತ್ತು ಅನ್ನೋದು ನಮ್ಗೆ ಆ, ಕಾಣಸಿಗುತ್ತೆ. ಮತ್ತು ಆ ತರದ ರಸ್ಟ್ ಹಿಡ್ದಿರೋ ಐರನ್ ಇದ್ದಿದ್ದ ಬೆಟ್ಟ ಗುಡ್ಡಗಳನ್ನ ನಾವು ಸ್ಟಡಿ ಮಾಡಿದಾಗ ಆಕ್ಸಿಜನ್ ಹೇಗೆ ರಚನೆ ಆಯ್ತು ಅನ್ನೋದನ್ನ ನಮ್ಗೆ ಗೊತ್ತಾಗುತ್ತೆ. ಮತ್ತೆ ಆಕ್ಸಿಜನ್ ಹೇಗೆ ಯಾವಾಗ ಹೆಚ್ಚು ರಚನೆ ಆಗೋದಕ್ಕೆ ಶುರುವಾಯ್ತು, ಸಮುದ್ರದಲ್ಲಿ ಆಕ್ಸಿಜನ್ ಸ್ಯಾಚುರೇಟ್ ಆಗಿ ವಾತಾವರಣಕ್ಕೆ ಬಿಡುಗಡೆ ಆಗೋದಕ್ಕೆ ಶುರುವಾಯ್ತು. ಮತ್ತು ಆ ಆಕ್ಸಿಜನ್ ಮೇಲ್ಗಡೆ ಹೋಗಿ ಸೂರ್ಯನ ಯು ವಿ ರೇಸ್ ಜೊತೆ ಇಂಟರಾಕ್ಟ್ ಮಾಡಿ ಓಝೋನ್ ಲೇಯರ್ನ ಫಾರಂ ಮಾಡ್ತು. ಆ ಓಝೋನ್ ಲೇಯರು ಪ್ರೊಟೆಕ್ಟಿವ್ ಲೇಯರ್ಸ್ ಆಗಿ ಫಾರಂ ಆದ್ಮೇಲೆ ಮತ್ತು ಆಕ್ಸಿಜನ್ ಹೆಚ್ಚಾಗಿ ಬಂದ ಮೇಲೆ ಮಲ್ಟಿ ಸೆಲ್ಯುಲರ್ ಆರ್ಗನ್ಸ್ಗಳು ಬೆಳಗೋದಕ್ಕೆ ಶುರುವಾದವು.
Four point four billion year old
ಈಗ ನಾವು ಎರಡು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆ ಇದ್ದೇವೆ. ಈ ಕಾಲದಲ್ಲಿ ಇದ್ದದ್ದೆಲ್ಲ ಏಕಕೋಶ ಜೀವಿಗಳೇ. ಆದರೆ ಆ ಏಕಕೋಶ ಜೀವಿಗಳು ತಮ್ಮ ಕೆಲಸಗಳನ್ನು ಮಾಡೋದಕ್ಕಾಗಿ ಬೇರೆ ಬೇರೆ ತರದ ರಚನೆಗಳನ್ನ ತಮ್ಮ ಒಳಗಡೆನೆ ಮಾಡ್ಕೊಳ್ಳೋದಕ್ಕೆ ಶುರುವಾದವು.
ಎರಡು ತರದ ಏಕಕೋಶ ಜೀವಿಗಳು ಇದ್ವು. ಅದರಲ್ಲಿ ಒಂದು ಪ್ರೋಕ್ಯಾರಿಯೋಟ್ ಸೆಲ್ಸ್ ಅಂತ ಕರಿತೀವಿ ಮತ್ತು ಯುಕ್ಯಾರಿಯೋಟ್ ಸೆಲ್ಸ್ ಅಂತ ಕರಿತೀವಿ. ಯುಕ್ಯಾರಿಯೋಟ್ ಸೆಲ್ಸ್ಗಳಲ್ಲಿ ರಚನೆಗಳು ಹೇಗಿತ್ತಂದ್ರೆ, ಈಗ ನಾವೇನ್ ನೋಡ್ತಿದ್ವಿ, ಈ ಏಕಕೋಶ ಜೀವಿಗಳಲ್ಲಿ ಮಧ್ಯದಲ್ಲಿರೋದು ನ್ಯೂಕ್ಲಿಯಸ್, ನ್ಯೂಕ್ಲಿಯಸ್ ಒಳಗಡೆ ಡಿ ಎನ್ ಎ ಅನ್ನೋದಿತ್ತು. ಮತ್ತು mitochondria, cytoplasm, mitochondria energy power house ಅಂತ ಕರೀತಾರೆ ಏಕಕೋಶ ಜೀವಿಗಳಲ್ಲಿ. ಮತ್ತೆ ಪ್ಲಾಸಮ್, ಈ ತರದ ಬೇರೆ ಬೇರೆ ಕೆಲಸಗಳನ್ನು ಮಾಡೋದಕ್ಕೆ ಬೇರೆ ಬೇರೆ ತರದ ರಚನೆಗಳನ್ನ ಏಕಕೋಶ ಜೀವಿಗಳನ್ನು ಮಾಡ್ಕೊಳ್ತಾ ಇದ್ವು. ಈ ಯುಕ್ಯಾರಿಯೋಟಿಕ್ ಸೆಲ್ ಅನ್ನೋದು ಏನಿದೆ, ಇದು ತುಂಬಾ ಆರ್ಗನೈಸ್ಡ್ ಆಗಿರೋ ಏಕಕೋಶ ಜೀವಿಗಳಾಗಿರೋದ್ರಿಂದ ಇವುಗಳು ತುಂಬಾ ಎವಾಲ್ವ್ ಆಗೋದಕ್ಕೆ ಶುರು ಮಾಡಿದ್ವು. ಅಂದ್ರೆ ಈ ಒಂದು ಏಕಕೋಶ ಜೀವಿ ಇನ್ನೊಂದು ಏಕಕೋಶ ಜೀವಿಯನ್ನ ನುಂಗೋದು, ಅವುಗಳೆಲ್ಲ ಜೊತೆ ಜೊತೆಗೆ ಕೆಲಸ ಮಾಡೋದಕ್ಕೆ ಶುರುವಾದ್ವು. ಅವೇ ಮಲ್ಟಿಸೆಲ್ಯುಲರ್ ಆರ್ಗನಿಸಮ್ಗಳಾಗೋದಕ್ಕೆ ಕಾರಣಗಳಾದ್ವು. ಈಗ ನಾವು ಯಾವುದನ್ನ ಮಲ್ಟಿಸೆಲ್ಯುಲರ್ ಆರ್ಗನಿಸಮ್ ಅಂತ ಕರಿತೀವಿ, ಬಹುಕೋಶ ಜೀವಿಗಳಂತ ಕರಿತೀವಿ, ಅವುಗಳಲ್ಲಿ ಇರೋದು ಎಲ್ಲ ಈ ತರದ ಸೆಲ್ಗಳೇ, ಯುಕ್ಯಾರಿಯೋಟ್ ಸೆಲ್ಗಳೇ. ಆ ಮತ್ತು ಅದಕ್ಕೆ ಮುಂಚೆ ಅವುಗಳು ಹೇಗೆ ಆ ರೀಪ್ರೊಡಕ್ಷನ್ ಮಾಡ್ತಿದ್ವು, ಸಂತತಿಗಳನ್ನ ಬೆಳೆಸ್ಕೋತಿದ್ವು ಅಂದ್ರೆ, ಭೂಮಿ ಒಂದು ಹೊಸ ಪ್ರಯೋಗಕ್ಕೆ ತೊಡಗ್ತು. ಅದೇ ಅದು ಭೂಮಿಯ ಮೇಲೆ ನಡೆದ ಮೊದಲ ಸಾಮೂಹಿಕ ಅಳಿವು. ಅದೇನಂದ್ರೆ evolution of ಸೆಕ್ಸ್. ಮೂರನೇ ದಿನಕ್ಕೆ ಬೇರೆ ಪ್ರಾಣಿಗಳನ್ನೆಲ್ಲ ಉತ್ಪತ್ತಿ ಮಾಡೋದು. ಆ ಎರಡು ಡಿ ಎನ್ ಎಗಳನ್ನ ಶೇರ್ ಮಾಡಿ ಹೊಸದೊಂದು ಜೀವಿಗಳು ಉತ್ಪತ್ತಿ ಆಗತ್ತೆ. ಇವತ್ತಿನ ಹತ್ತಿಗಳಲ್ಲಿ ಬಾಂಬ್ ಎಕ್ಸ್ಪ್ಲೋಷನ್ ತರ ಅಲ್ಲ, ಅಂದ್ರೆ ಭೂಮಿಯ ಮೇಲೆ ಮೊದಲು ಹುಟ್ಟಿದ ಸಸ್ಯದ ಪಳೆಯುಳಿಕೆ ನಾಲ್ಕು ಮಿಲಿಯನ್ ವರ್ಷ ಏನೂ ಆಗಿಲ್ಲ, ಬರೀ ಐವತ್ತು ಮಿಲಿಯನ್ ಅಲ್ಲಿ ಎಷ್ಟೊಂದು ಆಗಿದ್ದಕ್ಕೆ ಇಂಚು ಬೆಳೆಯೋದು ಕೂಡ ಎಷ್ಟು ಲಕ್ಷ ವರ್ಷಗಳ ಆಗತ್ತೆ. ಅದಾದ್ಮೇಲೆ ಬಂದಿದ್ದ ಕಾಲ ಏನು ಅಂತ ಅಂದ್ರೆ.